ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿ ಜಾರಿಗೊಳಿಸಲು ಜಸ್ಟಿಸ್ ನಾಗಮೋಹನ ದಾಸ್ ವರದಿಯ ಶಿಫಾರಸುಗಳನ್ನು ಯಥಾವತ್ತಾಗಿ ರಾಜ್ಯ ಸರ್ಕಾರ ಜಾರಿಗೊಳಿಸುವಂತೆ ಒತ್ತಾಯಿಸಿ ಮತ್ತು ಪರಿಶಿಷ್ಟ ಜಾತಿಯ ಪಟ್ಟಿಯಲ್ಲಿ ಅತಿ ಹಿಂದುಳಿದ ಹಾಗೂ ಅವಕಾಶ ವಂಚಿತ ಮಾದಿಗ ಸಮುದಾಯಕ್ಕೆ ಸಾಮಾಜಿಕ ನ್ಯಾಯವನ್ನು ಪಡೆಯುವ ಸಲುವಾಗಿ ಅನೇಕ ವರ್ಷಗಳಿಂದ ಹೋರಾಟ ನಡೆಸುತ್ತಲೇ ಬಂದಿದ್ದೇವೆ. ನಮ್ಮ ಸಮುದಾಯದ ಸಮಸ್ಯೆಗಳ ಬಗ್ಗೆ ಕರ್ನಾಟಕ ವಿಧಾನಸಭೆ ಅಧಿವೇಶನದಲ್ಲಿ ಒಳ ಮೀಸಲಾತಿಯನ್ನು ಸರ್ಕಾರ ಜಾರಿಗೊಳಿಸಬೇಕಂತೆ ಒತ್ತಾಯಿಸಿ ಸಾಮಾಜಿಕ ನ್ಯಾಯ ಕೊಡಿಸಬೇಕೆಂದು ಪಾಂಡವಪುರ ತಾಲೂಕು ಮಾದಿಗ ಸಂಘಟನೆಗಳ ಒಕ್ಕೂಟದ ಅಧ್ಯಕ್ಷ ರವಿಕುಮಾರ್, ಗೌರವಾಧ್ಯಕ್ಷ ಅಲ್ಪಳ್ಳಿ ಗೋವಿಂದಯ್ಯ, ಉಪಾಧ್ಯಕ್ಷ ಮಲ್ಲಿಕಾರ್ಜುನ ರಾಚಯ್ಯ, ಪುರಸಭೆ ಮಾಜಿ ಅಧ್ಯಕ್ಷೆ ಅರ್ಚನಾ ಚಂದ್ರು ನೇತೃತ್ವದಲ್ಲಿ ಪದಾಧಿಕಾರಿಗಳು ಹಾಗೂ ಹೋರಾಟಗಾರರು ಒಗ್ಗೂಡಿ ಪಾಂಡವಪುರ ಪಟ್ಟಣದ ಪಾಂಡವ ಕ್ರೀಡಾಂಗಣದಲ್ಲಿ ನಡೆಯುತ್ತಿದ್ದ ಸ್ವಾತಂತ್ರ್ಯ ದಿನಾಚರಣೆ ಸಮಾರಂಭಕ್ಕೆ ಮೆರವಣಿಗೆ ಮೂಲಕ ಆಗಮಿಸಿದ ಮೇಲುಕೋಟೆ ವಿಧಾನಸಭೆ ಕ್ಷೇತ್ರದ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಅವರಿಗೆ ಮನವಿ ಸಲ್ಲಿಸಿ ಸಮಸ್ಯೆ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡಿದರು. ಯಾರು ಒಳ ಮೀಸಲಾತಿ MLA ಕೊಡ್ತಾರಂತ.
ಬೇಗ ಬನ್ನಿ ಮಕ್ಕಳ, ಬಂದು ನಿಲ್ಬೇಕು.
ಸ್ವಲ್ಪ ಸ್ವಲ್ಪ ಸೈಡ್ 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 ಸೈಡ್.
ಸರ್, ಅಲ್ಲಿ ಗೇಟ್ ಎಲ್ಲ ಸ್ವಲ್ಪ ಅವಕಾಶ ಕೊಡಿ ಸರ್, ಮಕ್ಕಳು ಒಳ ಪ್ರವೇಶ ಮಾಡಕ್ಕೆ ಅವಕಾಶ ಕೊಡಿ ಸರ್.
ಹಾಂ, ಸ್ವಲ್ಪ ಸ್ವಲ್ಪ ಇದೆ.
ಬನ್ನಿ ಮಕ್ಕಳ, ಈಗಾಗಲೇ ಸಮಯದ ಅಭಾವ ಇರೋದ್ರಿಂದ ದಯಮಾಡಿ ಬನ್ನಿ ಮಕ್ಕಳ, ಬೇಗ ಬಂದು
ಕ್ಷೇತ್ರದ ದಯಮಾಡಿ ಸಾಹೇಬ್ರೆ, ಕ್ಷೇತ್ರದಲ್ಲಿ 25
ಹೇಳಕ್ಕೆ ಕೇಳಿಸ್ಕೊಬನ್ನಿ ಮಕ್ಕಳ.
ನಮಗೆ ಸದಾಶಿವ ಆಯೋಗ ನಾಗಮೋಹನ್ ದಾಸ್ ಏನು ವರದಿ ಕೊಟ್ಟಿದ್ದಾರೆ, ನಾಗಮೋಹನ್ ದಾಸ್ ವರದಿ ಸಲ್ಲಿಸಿದ್ದಾರೆ ಸಚಿವ ಸಂಪುಟಕ್ಕೆ, ಜಾರಿ ಆಗಬೇಕು.
ಬನ್ನಿ ಮಕ್ಕಳ, ಬೇಗ ಬನ್ನಿ. ಭಾರತಿ ಟೀಮ್ ಅವರು ನಿಮಗೆ ನಿಗದಿಪಡಿಸಿರುವಂತ ಸ್ಥಳದಲ್ಲಿ ನಿಂತ್ಕೊಳ್ಳಿ, ಬನ್ನಿ ಬೇಗ.
ತಮ್ಮ ಅಧಿವೇಶನದಲ್ಲಿ ತಾವು ಮಾತಾಡ್ಬೇಕು. ದಯಮಾಡಿ ನಮ್ಮ ಪರವಾಗಿ ನೀವು, ನಾವು ಯಾವುದೇ
ಒಳ ಮೀಸಲಾತಿ ಜಾರಿ
ಅಲ್ಲ, ಬೇಗ ನಿಂತ್ಕೊಳ್ಳಿ ಮಕ್ಕಳ.
ರೀತಿ ಯಾರು ವಿರೋಧಿಗಳು ಅಲ್ಲ, ನಾವು ಯಾವುದೇ ಇದು ಅಲ್ಲ. ನಮ್ಮ ಹಕ್ಕನ್ನ ನಾವು ಕೇಳ್ತಾ ಇದೀವಿ. ನಮ್ಮ ಹಕ್ಕನ್ನ ನೀವು ಕೊಡ್ಸೋ ಮುಖಾಂತರ ದಯಮಾಡಿ ಅಧಿವೇಶನದಲ್ಲಿ ಮಾತಾಡ್ಬೇಕು ಅಂತ ಹೇಳಿ
ಬನ್ನಿ, ಒಳ ಬನ್ನಿ, ಒಳ ಬನ್ನಿ ಬೇಗ.
ನಾವು ನೀವು ಮಾತಾಡೋದ ಕಾಯ್ತಾ ಇರ್ತೀವಿ ಸಾಹೇಬ್ರೆ.
ಹೋಗಿ ಮಕ್ಕಳು, ಓಡಿ ಬೇಗ ಬೇಗ ಬೇಗ. Nirmala Martin team girls stand properly.
ಹೇಳು, ಈ ಕಡೆ ಬಂದ್ಬಿಡ, ಮಾತಾಡ್ಸಿ ಈ ಕಡೆ ಬನ್ನಿ. ಪ್ರತಿಭಟನೆ ಮಧ್ಯೆ ಹೋಗ್ಬಿಡ.
ಬನ್ನಿ ಗರ್ಲ್ಸ್ ಸ್ಕೂಲ್ ಬ್ಯಾಂಡ್ ಮಕ್ಕಳು, ಬೇಗ ಬನ್ನಿ ಮಕ್ಕಳ.
ಮಾತಾಡ್ತೀರಿ ಅಂತ ನಾವು ಒಂದು ಆಶಾಭಾವನೆ ಇಟ್ಕೊಂಡು ಕಾಯ್ತಾ ಇರ್ತೀವಿ ಗುರುಗಳೇ. ನಿಮ್ಮ ಆಯ್ತು ಸರ್.
ಜೊತೆಗೆ ನಮ್ಮ ಮಾದಿಗ ಸಂಘಟನೆಗಳ ವತಿಯಿಂದ ಒಂದು ಒಕ್ಕೊರಲ ಬೇಡಿಕೆಯನ್ನ ಸರ್ಕಾರಕ್ಕೆ ಮನಮುಟ್ಟುವಂತೆ ತಿಳಿಸಬೇಕು ಅಂತೇಳಿ ಎಲ್ಲರೂ ಒಗ್ಗಟ್ಟಾಗಿ ಸೇರಿದ್ದೀವಿ. ಏನಾಗಿದೆ ಅಂತ ಹೇಳಿದ್ರೆ, ಕಳೆದ 35 ವರ್ಷಗಳಿಂದ ಮಾದಿಗ ಸಂಘಟನೆಗಳು ಒಳ ಮೀಸಲಾತಿಗಾಗಿ ಸಮಗ್ರವಾಗಿ ಹೋರಾಟ ಮಾಡ್ಕೊ ಬಂದ್ರೂ ಕೂಡ ನಾಲ್ಕೈದು ವರದಿಗಳನ್ನು, ಅಂದರೆ ಸರ್ಕಾರವೇ ನೇಮಕ ಮಾಡಿರ್ತಕ್ಕಂಥ ಹಾವನೂರು ವರದಿ ಆಗಿರ್ಬೋದು, ಸದಾಶಿವ ವರದಿ ಆಗಿರ್ಬೋದು, ಮಾಧುಸ್ವಾಮಿ ವರದಿ ಆಗಿರ್ಬೋದು, ಕಾಂತರಾಜ ಆಯೋಗದ ವರದಿ ಆಗಿರ್ಬೋದು, ಎಲ್ಲ ವರದಿಗಳಲ್ಲೂ ಜೊತೆಗೆ ಜಸ್ಟಿಸ್ ನಾಗಮೋಹನ್ ದಾಸ್ರವರ ವರದಿಯಲ್ಲೂ ಕೂಡ ಇಡೀ ಕರ್ನಾಟಕದಲ್ಲಿ ಮಾದಿಗ ಸಮುದಾಯದ ಜನಸಂಖ್ಯೆ ಜಾಸ್ತಿ ಇದ್ದು, ಇವರು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಎಲ್ಲ ಕ್ಷೇತ್ರದಲ್ಲೂ ದಮನೀಯ ಸ್ಥಿತಿಯಲ್ಲಿರೋದ್ರಿಂದ ನಮಗೆ ಒಳ ಮೀಸಲಾತಿಯನ್ನು ಆದಷ್ಟು ಬೇಗ ಜಾರಿ ಮಾಡಿಕೊಡ್ಬೇಕು ಅಂತೇಳಿ ಸರ್ಕಾರಕ್ಕೆ ನಾವೆಲ್ಲರೂ ಒತ್ತಡವನ್ನು ಹಾಕ್ತಾ ಇದ್ದೀವಿ. ಇದ್ರ ಜೊತೆಗೆ ನಮ್ಮ ಸಮುದಾಯದ ಜನಾಂಗದವರು ಹಲವಾರು ಹೋರಾಟಗಳಲ್ಲಿ ಭಾಗವಹಿಸಿ ಹಲವಾರು ಜನ ಪ್ರಾಣಗಳನ್ನು ಕಳ್ಕೊಂಡಿದ್ದಾರೆ, ಹಲವಾರುಗಳು ಕೇಸ್ ಹಾಕಿಸ್ಕೊಂಡಿದ್ದಾರೆ, ಅಂಗವಿಕಲರಾಗಿದ್ದಾರೆ. ಇಷ್ಟೆಲ್ಲ ಸಮಸ್ಯೆಗಳನ್ನು ಎದುರಿಸಿ ನಾವೆಲ್ಲ ಹೋರಾಟ ಮಾಡಿದ್ರು ಕೂಡ ಸರ್ಕಾರದಲ್ಲೇ ಇರ್ತಕ್ಕಂಥ ಕೆಲವು ಸಮುದಾಯದ ಅತೃಪ್ತ ಆತ್ಮಗಳು ಅಂತ ಕರಿತೀನಿ ನಾನು ಅವ್ರನ್ನ. ಅತೃಪ್ತ ಆತ್ಮಗಳು ಅಂತ ಹೇಳಿದ್ರೆ ಮಾದಿಗರ ಏಳಿಗೆಯನ್ನ ಸಹಿಸಲಾರದೆ ಇರ್ತಕ್ಕಂಥ ಕೆಲವು ಅತೃಪ್ತ ಆತ್ಮಗಳು ಸರ್ಕಾರದ ಒಳಗಡೆ ನಿಂತ್ಕೊಂಡು ಸಂಪೂರ್ಣವಾಗಿ ಈ ನಾಗಮೋಹನ್ ದಾಸ್ ಜಸ್ಟಿಸ್ ವರದಿಯನ್ನ ಅಲ್ಲಗಳಿಬೇಕು, ಅದು ಕಸದ್ಬುಟ್ಟಿ ಎಸಿಬೇಕು, ವಜಾ ಮಾಡಬೇಕು, ತಿರಸ್ಕರಬೇಕು ಅಂತೇಳಿ ಹೋರಾಟವನ್ನು ಮಾಡಿ ನಮ್ಮ ವಿರುದ್ಧ ಷಡ್ಯಂತ್ರವನ್ನು ಎಣೆದು ನಮ್ಮ ಸಮುದಾಯದ ಏಳಿಗೆಯನ್ನು ಸಹಿಸಲಾರ್ದೇ ನಮ್ಮನ್ನ ಒಂದು ರೀತಿಯಲ್ಲಿ ಕೆಳಮಟ್ಟಕ್ಕೆ ತಳ್ತಕ್ಕಂಥ ಒಂದು ಪ್ರಯತ್ನವನ್ನ ಕೆಲವು ಅದರ್ ಅಥವಾ ನಮ್ಮ ಆಪೋಸಿಟ್ ಅಂತ ಕರೀಲಿಕ್ಕೆ ಇಷ್ಟಪಡ್ತೀನಿ. ಆ ಸಮುದಾಯದ ಜನರು ನಮ್ಮನ್ನು ತುಳಿಲಿಕ್ಕೆ ಪ್ರಯತ್ನ ಮಾಡ್ತಾ ಇರ್ತಕ್ಕಂಥದ್ದನ್ನು ನಾವೆಲ್ಲರೂ ಇಡೀ ಕರ್ನಾಟಕದಾದ್ಯಂತ ಮಾದಿಗ ಜನರು, ಮಾದಿಗ ಸಂಘಟನೆಗಳು ಅವರನ್ನು ಧಿಕ್ಕರಿಸ್ತೀನಿ, ಅವ್ರನ್ನ ವಿರೋಧಿಸ್ತೀನಿ. ಅವ್ರಿಗೆ ನಾವು ಇಡೀ ಬಾಯ್ಕಾಟ್ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ನಾವು ಸಂಘಟನೆಯಾಗಿ ಹೋರಾಟ ಮಾಡ್ತೀವಿ ಅಂತ ಹೇಳಿ ಮುಖಾಂತರ.